ಪ್ರತಿ ಹಳ್ಳಿಗಳಲ್ಲೂ ಪ್ರತಿ ಸರ್ಕಾರಿ ಶಾಲೆನ ಒಂದು ಉನ್ನತ ಮಟ್ಟದಲ್ಲಿ ಈ ಥರ ಉತ್ತಮ ಶಿಕ್ಷಣ ಕೊಟ್ಕೊಂಡು ಬೆಳವಣಿಗೆ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಏಕೆಂತಂದರೆ ಈಗಲೂ ನಮ್ಮ ಬ್ಯಾಚವರೇ ಇದ್ದಾರೆ, ನಮಗಿಂತ ಹಿರಿಯರೆಲ್ಲ ಇದ್ದಾರೆ. ಒಂದು ನಗ್ನ ಪತ್ರಿಕೆ ಆಗಲಿ, ಒಂದು ಪೇಪರ್ ಆಗಲಿ, ಕನ್ನಡನೇ ಇದ್ದರೂ ಓದೋಕ್ಕೂ ಸಹ ಬರಲ್ಲ. ಏಕೆಂತಂದರೆ ಆಗ ಶಿಕ್ಷಣ ಅಷ್ಟಾಗಿ ಅವರು ಕಲ್ತಿಲ್ಲ, ಶಾಲೆಗೆ ಹೋಗಿಲ್ಲ ಅನ್ನೋ ಕಾರಣಕ್ಕೆ. ಅಂದರೆ ಇದು ಕಿರಿಯ ಪ್ರಾಥಮಿಕ ಪಾಠಶಾಲೆ ಹಿರೇಗೌಡನಕೊಪ್ಪಲು ಗ್ರಾಮ. ಈ ಗ್ರಾಮದಲ್ಲಿ ಉನ್ನತ ಶಿಕ್ಷಣ ನೀಡ್ತಾ ಇರುವಂಥ ವೆಂಕಟೇಶ್ ಮಾಸ್ಟ್ರಿಗೆ ಈ ಕ್ರೆಡಿಟ್ ಎಲ್ಲ ಸೇರಬೇಕು. ಏಕೆಂತಂದರೆ ಸಾಮಾನ್ಯವಾಗಿ ಇಲ್ಲಿ ಕಮ್ಮಿ ಅಂತಂದರೆ ಒಂದು ಐದಾರು ಗ್ರಾಮಗಳಿಂದ ಇಲ್ಲಿಗೆ ತಂದು ಪ್ರಿ KGಯಿಂದ ಹಿಡಿದು 5ನೇ ತರಗತಿವರೆಗೂ ಮಕ್ಕಳನ್ನ ಸೇರಿಸಿರೋದು. ಏಕೆಂತಂದರೆ ಆ ಥರ ಉನ್ನತ ಶಿಕ್ಷಣ ನೀಡ್ತಾ ಇದ್ದಾರೆ ನಮ್ಮ ವೆಂಕಟೇಶ್ ಮಾಸ್ಟ್ರು. ಆ ಕ್ರೆಡಿಟ್ ಎಲ್ಲ ಅವ್ರಿಗೆ ಸೇರಬೇಕು. ಏಕೆಂದರೆ ಈಗ ಸಿಟಿಗಳಲ್ಲೇ ಒಂದು ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೇಕು ಅಂತಂದರೆ ಎಷ್ಟೆಲ್ಲ ದುಡ್ಡು ಖರ್ಚಾಗುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಒಂದು ಸಣ್ಣ ಸಣ್ಣ ಮಕ್ಕಳಿಗೆ 50,000, 1 ಲಕ್ಷ ಗಂಟ ಕಟ್ಟಿ ಓದಿಸ್ತಾ ಇರ್ತಾರೆ ಸಿಟಿಗಳಲ್ಲಿ. ಈ ಥರ ಒಂದು ಸರ್ಕಾರಿ ಶಾಲೆನ ಈ ಥರ ಉನ್ನತ ಮಟ್ಟಕ್ಕೆ ಬೆಳೆಸೋದು, ಪ್ರತಿಯೊಂದು ಗ್ರಾಮದಲ್ಲೂ ಸರ್ಕಾರಿ ಶಾಲೆನ ಉಳಿಸಿದಷ್ಟು ಬೆಳೆಸಿದಷ್ಟು ತುಂಬ ಕಡಿಮೆ ಖರ್ಚಲ್ಲಿ. ಯಾಕೆ ಅಂದರೆ ಆದಾಯದ ಮೂಲ ಆ ಥರ ಇರುತ್ತೆ. ಇವತ್ತು ಯಾವ ಥರ ಆಗೈತೆ ಅಂತಂದ್ರೆ ಅವರ ಆದಾಯದ ಮೂಲ ಯಾವ ಥರ ಇರ್ತದೋ ಆ ಥರ ಅವರು ಮಕ್ಕಳಿಗೆ ಶಿಕ್ಷಣ ಕೊಡಿಸ್ತಾರೆ. ಅವರ ಸಂಪಾದನೆಗೆ ತಕ್ಕಂತೆ ಲಕ್ಷ ಲಕ್ಷ ಕಟ್ಟಿ, ಇಲ್ಲದೆ ಇರೋರು ಬಡವರು, ಕೂಲಿ ಮಾಡೋರು, ಈ ಥರ ಒಂದು ಇಟು ಬಟ್ಟೆಗೆ ನೇರ ಅನ್ನೋ ಥರ ದುಡ್ಕೊಂಡು ಹೋಗ್ತಾ ಇರೋರು ಇರ್ತಾರೆ. ಅಂಥವ್ರಿಗೆ ತುಂಬ ಅನುಕೂಲ. ಏಕೆಂತಂದರೆ ಒಂದು ಸರ್ಕಾರಿ ಶಾಲೆಯಲ್ಲೇ ತುಂಬ ಕಡಿಮೆ ಖರ್ಚಲ್ಲಿ ಎಜುಕೇಷನ್ ಸಿಗುತ್ತೆ ಅಂತಂದರೆ, ಈ ಗ್ರಾಮದಲ್ಲಿ, ನಮ್ಮ ಗ್ರಾಮದಲ್ಲಿ ಏನು ಸುಮಾರು ಒಟ್ಟು ಒಂದು 160 ಮಕ್ಕಳು ಇರ್ಬೋದು ಅನ್ಕೋತೀನಿ. ಏಕೆಂದರೆ ಪ್ರಿ KGಯಿಂದ ಒಂದು 5ನೇ ತರಗತಿವರೆಗೂ ತುಂಬ ಒಂದು ಒಳ್ಳೆ ವಿದ್ಯಾಭ್ಯಾಸ ಮಾಡ್ತಾ ಇರೋದು ಮಕ್ಕಳುಗಳೆಲ್ಲ. ಅದು ಅಲ್ಲದೆ ಪ್ರತಿ ಒಂದು ತಿಂಗಳು ಕಾರ್ಯಕ್ರಮಗಳು ಇದ್ದೇ ಇರ್ತವೆ. ಒಂದು ವಿಶೇಷ ಪೂಜೆ ಆಗಲಿ, ಕಾರ್ಯಕ್ರಮಗಳಾಗಲಿ, ಪೇರೆಂಟ್ಸ್ ಎಲ್ಲ ಬರಬೇಕು ಮಕ್ಕಳಿಗೆ. ಮಕ್ಕಳ ಜೊತೆ ಪ್ರತಿಯೊಂದು ಸೌಕರ್ಯ, ಊಟದ ಪ್ರತಿಯೊಂದನ್ನು, ಸರ್ಕಾರಿ ಶಾಲೆಗೆ ಏನೆಲ್ಲ ಸಿಗುತ್ತೋ ಸೌಲಭ್ಯಗಳು ಗೌರ್ಮೆಂಟಿಂದ ಪ್ರತಿಯೊಂದನ್ನು ಪಡ್ಕೊಂಡು ವೆಂಕಟೇಶ್ ಮಾಸ್ಟ್ರು ಪ್ರತಿಯೊಂದನ್ನು ಪಡ್ಕೊಂಡು ಮಕ್ಕಳಿಗೆ ಉಪಯೋಗ ಆಗೋ ಥರ ಮಾಡ್ತಾಯಿದ್ದಾರೆ. ಒಂದು ಇವತ್ತು ಸುಮಾರು ಜಾಮೆಟ್ರಿ ಬಾಕ್ಸು, ಒಂದು ನೋಟ್ಬುಕ್ಕು ಎಲ್ಲನೇ ಉಚಿತವಾಗಿ ಕೊಟ್ಟರು. ಇನ್ನು ಬ್ಯಾಗೆಲ್ಲ ಉಚಿತವಾಗಿ ಕೊಡ್ತಾರೆ. ಪ್ರತಿಯೊಂದು ಉಚಿತವಾಗಿ ಏನೆಲ್ಲ ಸಿಗುತ್ತೋ ಸರ್ಕಾರದ ಕಡೆಯಿಂದ ಪ್ರತಿಯೊಂದನ್ನು ಕೊಡ್ತಾರೆ. ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ. ಇವತ್ತು ಕಾರ್ಯಕ್ರಮ ಬಂದು ಮಕ್ಕಳ ಮನೆ ಅಕ್ಷತೆಯಲ್ಲಿ ಅಕ್ಷರಾಭ್ಯಾಸ ಅನ್ನುವಂಥದ್ದು. ಇವತ್ತು ಹೊಸ್ದಾಗಿ ಏನೆಲ್ಲ ಸೇರಿದ್ರು ಮಕ್ಕಳು, ಪ್ರಿ KGಯಿಂದ pre KG, LKG, UKG ಮಕ್ಕಳು ಪೇರೆಂಟ್ಸ್ ಎಲ್ಲ ಕರೆಸ್ಕೊಂಡು ಮಕ್ಕಳಿಗೆ ಒಂದು ಅರಿಶಿನ ಕೊಂಬು, ಅಕ್ಕಿ, ಹೂವು ಇದೆಲ್ಲ ಪೂಜೆ ಮಾಡಿಸಿ ಇವತ್ತು ಬರೆಸಿ, ಒಳ್ಳೇದಾಗಲಿ, ಒಳ್ಳೆ ವಿದ್ಯಾಭ್ಯಾಸ ಕಲೀಲಿ ಮಕ್ಕಳು ಅನ್ನೋ ಥರ ಇವತ್ತು ಒಂದು ಪೂಜಾ ಕಾರ್ಯಕ್ರಮನ ನೆರವೇರಿಸಿದ್ರು. ತುಂಬ ಖುಷಿಯಾಯಿತು. ಎಲ್ಲ ಪೇರೆಂಟ್ಸ್ ಎಲ್ಲ ಬಂದಿದ್ದರು. ಪ್ರತಿ ಗ್ರಾಮಗಳಲ್ಲೂ ಆದಷ್ಟು ದಯವಿಟ್ಟು ಒಂದು ಸರ್ಕಾರಿ ಶಾಲೆನ ಇಂಪ್ರೂವ್ ಮಾಡಿದಷ್ಟು ಮಕ್ಕಳಿಗೆ ಎಜುಕೇಷನ್ ಕೊಡಿಸ್ಬೋದು, ಕಡಿಮೆ ಖರ್ಚಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಕಲಿತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಖುಷಿಯಾಗುತ್ತೆ, ಏಕೆಂತಂದರೆ ನಮ್ಮ ಗ್ರಾಮ ವೆಂಕಟೇಶ್ ಮಾಸ್ಟ್ರಿಂದ ಒಂದು ಈ ಮಟ್ಟಕ್ಕೆ, ಉನ್ನತ ಮಟ್ಟಕ್ಕೆ ಬೆಳೀತಾ ಇದೆ. ಒಂದು ಸರ್ಕಾರಿ ಶಾಲೆನ ಈ ಮಟ್ಟಕ್ಕೆ ಉಳಿಸ್ತಾವ್ರೆ ಅನ್ನೋ ಒಂದು ಪ್ರಶಂಸೆ ಕೂಡ ವೆಂಕಟೇಶ್ ಮಾಸ್ಟ್ರಿಗೆ ಸಲ್ಲಬೇಕು. ಏಕೆಂತಂದರೆ ಅವರು ಪೂರ್ತಿ ಒಂದು ವಿದ್ಯಾಭ್ಯಾಸದ ಒಂದು ಸಣ್ಣ ಪುಟ್ಟ ಖರ್ಚಾಗಿರ್ಬೋದು, ಅವರೇ ಹಾಕ್ಕೊಂಡು ಈ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಕೆಲವೊಂದು ಯಾರೆಲ್ಲ ಒಂದು ಏನು ಸಹಾಯಧನನ ನೀಡ್ತಾರೋ ಅವ್ರ ಹತ್ರ ಸ್ವೀಕರಿಸ್ಕೊಂಡು ಅದನ್ನು ಮಕ್ಕಳು ಎಜುಕೇಷನ್ಗೆ ಅಂತಲೇ ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ಗ್ರೇಟು ನಮ್ಮ ವೆಂಕಟೇಶ್ ಮಾಸ್ಟ್ರು, ಈ ಮಟ್ಟಕ್ಕೆ ನಮ್ಮ ಗ್ರಾಮದ ಸ್ಕೂಲ್ನ ತಗೊಂಡೋಗಿರೋದು.